ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಅಮಾಸೆ ಅಲ್ರಿ, ಪೂಜೆನೂ ಆಯಿತು. ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕ್ರಿ. ಫಸ್ಟಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡೋಣ ಅಂತೇಳಿ ಫಸ್ಟಿಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ ರೀ. ಇವತ್ತು ನೈವೇದ್ಯಕ್ಕೆ ಏನೈತಿಲ್ಲ, ಶಿರಾ ಮಾಡ್ಕೊಂಡಿದ್ದೆ ರೀ. ಅಮಾಸಿಗೊಮ್ಮೆ ಸ್ವಲ್ಪ ಏನಾರ ಸ್ವೀಟ್ ಮಾಡ್ಬೇಕಲ್ರಿ. ಹೋಳ್ಗೆ ಅಂತೂ ಮಾಡಂಗಿಲ್ಲ. ಅವಾಗೆಲ್ಲ ಫಸ್ಟ್ ಹೋಳ್ಗೆ ಮಾಡ್ತಿದ್ರು, ಇವಾಗಂತೂ ಯಾರಿಗೂ ಮಾಡೋಕೆ ಆಗಂಗಿಲ್ಲ ರೀ. ಮತ್ತು ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ. ಮತ್ತು ಮಾಡೋದು ಕೆಲಸನೂ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ನೈವೇದ್ಯಕ್ಕೆ ಸ್ವಲ್ಪ ಶಿರಾ ಮಾಡ್ಕೊಂಡ್ಬಿಟ್ಟು ತನುಗ ಮನುಗ ಇಷ್ಟ ಆಕೈತ್ರಿ. ಬಿಸಿ ಸ್ವಲ್ಪ ತಿಂತಾರಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಮತ್ತು ಮನುಸ್ಲಿಂದ ಶೇಂಗಾ ನೆನೆಸಿಟ್ಟಿದ್ದೆ ರೀ. ಹಸಿ ಶೇಂಗಾ ನೆನೆಸ್ಬಿಟ್ಟು ತಿಂದ್ರೆ ಒಳ್ಳೇದಂಥೇಳಿ ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೊತೀನಿ ರೀ. ನಮ್ಮ ಮನು ಆಲ್ರೆಡಿ ಬಿಸಿ ಶಿರಾನ ಹಾಕ್ಕೊಂಡು ಹೋದ ರೀ. ಅವನಿಗೆ ಸ್ವಲ್ಪ ಬಿಸಿ ಇದ್ದಿದ್ದು ಸ್ವಲ್ಪ ಅಲಸಿದ್ದಿದ್ದೆ ಇಷ್ಟ ಆಗ್ತೈತಿ. ಅದು ಸ್ವಲ್ಪ ತಣ್ಣಗಾಗ್ಬಿಟ್ಟಂದ್ರೆ ಗಟ್ಟಿ ಆಗುತ್ತಲ್ರಿ, ಅದಕ್ಕಂತೇಳಿ ಹಾಕ್ಕೊಂಡು ತಿಂತೀನಿ ಮಮ್ಮಿ ಅಂಥೇಳಿ ತೊಗೊಂಡು ಹೋದ ರೀ. ಈಗ ನಾನು ಹಿಟ್ಟು ಕಲ್ಸಾಕತ್ತಿದ್ದೀನಿ. ಹಿಟ್ಟು ಕಲಿಸ್ಬಿಟ್ಟು ಇವತ್ತು ಬದ್ನಿಕಾಯಿ ಭರ್ತಾ ಮತ್ತು ಮೆಂತ್ಯ ಪಲ್ಯನ ಮಾಡ್ತೀನಿ ರೀ. ಬದ್ನಿಕಾಯಿ ಭರ್ತದ ರೆಸಿಪಿನ ಹೆಂಗೆ ಮಾಡ್ತೀನಿ ಅಂತೇಳಿ ಶೇರ್ ಮಾಡ್ಕೊತೀನಿ ರೀ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರೂ ನೋಡ್ತೀರಿ, ಯಾರೂ ಲೈಕ್ ಮಾಡಂಗಿಲ್ಲ, ಪ್ಲೀಸ್ ಲೈಕ್ ಮಾಡಿರಿ. ಈಗ ಹಿಟ್ಟು ಕಲಸಿಟ್ಬಿಟ್ಟು ಫಸ್ಟಿಗೆ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಪಲ್ಯ ಮತ್ತು ಅದು ಭರ್ತಾ ಮಾಡೋಣ ಅಂತ ಹೇಳಿ. ಯಾಕಂದ್ರೆ ಬೆಳಗ್ಗೆ ಸ್ವಲ್ಪ ಜ್ಯೂಸ್ ಕುಡಿಯೋದು ಆರೋಗ್ಯಕ್ಕೆ ಒಳ್ಳೇದು ರೀ. ನಾವು ಹೆಣ್ಮಕ್ಳು ಹೆಂಗೆ ಗೊತ್ತಂದ್ರೆ ಎಲ್ಲರ ಬಗ್ಗೆನೂ ಕೇರ್ ತೊಗೊತೀವಿ, ಬಟ್ ನಮ್ಮ ಬಗ್ಗೆ ನಾವು ಯಾವಾಗಲೂ ಕೇರ್ ಮಾಡ್ಕೊಳಂಗೇ ಇಲ್ಲ. ಬಟ್ ಎಲ್ಲರೂ ಏನು ಕೇಳ್ತಾರಲ್ಲ ಎಲ್ಲ ಮಾಡಿಕೊಡ್ತೀವಿ. ನಮ್ಮ ಬಗ್ಗೆ ಬಂದಾಗ ನಮ್ಗೆ ಏನು ತಿನ್ಬೇಕು ಅನ್ನಿಸ್ದಾಗ ಮತ್ತು ನಮ್ಮ ಆರೋಗ್ಯಕ್ಕೆ ಏನು ಒಳ್ಳೇದು ಅಂತೇಳಿ ವಿಚಾರ ಮಾಡಂಗಿಲ್ಲ ರೀ. ಬಟ್ ಗಂಡ ಮಕ್ಕಳಿಗೆ ಏನು ಕೇಳ್ತಾರಲ್ಲ ಎಲ್ಲ ಪಟಕ್ಕನೆ ಮಾಡಿಕೊಟ್ಟು ಬಿಡ್ತೀವಿ. ಅದಕ್ಕೆ ಈಗ ನಮ್ಮ ಸಲಿಂದ ಅಂತೇಳಿ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಅಂತೇಳಿ ರೀ. ಅಂದ್ರೆ ಬೀಟ್ರೂಟ್ದು ಇದು ನನ್ಗೆ ರಕ್ತ ಕಮ್ಮಿ ಇದ್ದವರು ಸ್ವಲ್ಪ ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆ ಒಳಗೆ ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ರಕ್ತ ಹೆಚ್ಚಾಕೈತೆ ಅಂತ ಹೇಳ್ತಾರೆ. ನನಗೂ ಭಾಳ ಬ್ಲಡ್ ಕಮ್ಮಿ ಐತಿ. ಹೆಣ್ಮಕ್ಳು ಹೆಂಗೆ ಗೊತ್ತಂದ್ರೆ ಬರೀ ಟೆನ್ಷನ್ ಮಾಡ್ಕೊಳ್ಳೋದು, ಮನೆ ಕೆಲಸ ಎಲ್ಲರಿಗೆ ಸಂಭಾಳ್ಸೋದು. ಬಟ್ ಹಿಂಗೆ ಮಾಡ್ಕೊಂಡ್ಶಿಂದ ಟೆನ್ಷನ್ ಮಾಡ್ಕೊಂಡು ರಕ್ತ ಎಲ್ಲ ಸುಟ್ಕೊಂಡ್ಬಿಟ್ಟಿರ್ತೀವಲ್ರಿ. ಅದಕ್ಕೆ ಸ್ವಲ್ಪ ಹೆಚ್ಚು ಮಾಡ್ಕೊಳಕ್ಕೆ ಈ ರೀತಿ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ನೋಡ್ರಿ. ಎಲ್ಲರೂ ಮಾಡ್ಕೊಳಂಗಿಲ್ಲ, ಕೆಲವೊಬ್ರಿಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರ್ತೈತಿ, ಸ್ವಲ್ಪ ಮನೆ ಕೆಲಸ ಆಗಲಿ ಏನೋ ಒಂದು ಸ್ವಲ್ಪ ಇದು ಇದ್ದಾಗ ವೀಕ್ನೆಸ್ ಇದ್ದಾಗ ರೀ ಈ ರೀತಿ ಬೆಳಗ್ಗೆ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಟ್ರೆ ಎನರ್ಜಿ ಬರ್ತೈತೆ ರೀ. ಡೈಲಿ ಕುಡಿಬೇಕಂತೇನಿಲ್ಲ, ವಾರದಾಗ ಒಂದು ಸಲ ಒಂದು ಎರಡು ಸಲ ಆದರೂ ಕುಡಿದ್ರೆ ಒಳ್ಳೇದು ರೀ. ಬೀಟ್ರೂಟ್, ಕ್ಯಾರೆಟ್, ಸೋರೆಕಾಯಿ ಮತ್ತು ಬೂದು ಗುಂಬಳಕಾಯಿ ಜ್ಯೂಸ್ ಯಾವುದಾದ್ರೂ ಒಂದು ಜ್ಯೂಸ್ ಮಾಡ್ಕೊಂಡು ಕುಡಿದು ಬಿಟ್ರೆ ಆರೋಗ್ಯಕ್ಕೂ ಒಳ್ಳೇದು ರೀ. ಮತ್ತು ನಮಗೂ ಭೀ ಕೈಕಾಲು ಸ್ವಲ್ಪ ಶಕ್ತಿ ಬರ್ತೈತಿ ಕೆಲಸ ಮಾಡೋಕ್ಕೆ. ಮತ್ತು ಟೀ ಕಾಫಿ ಬೆಳಗ್ಗೆ ಎದ್ದ ಕೂಡಲೇ ಕುಡಿತೀವಲ್ರಿ, ಚಹಾ ಬಿಸ್ಕೆಟ್ ಅಂಥವೆಲ್ಲ ಬಿಟ್ಬಿಟ್ಟು ಈ ರೀತಿ ಒಂದು ಗ್ಲಾಸ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಒಳ್ಳೇದಲ್ರಿ. ನಾನಂತೂ ಬೆಳಗ್ಗೆ ಚಹಾ ಗೀ ಕುಡಿಯಂಗಿಲ್ಲ ರೀ. ನನಗಂತೂ ಚಹಾ ಇಷ್ಟ ಆಗಂಗಿಲ್ಲ. ಮತ್ತು ಕುಡಿದು ಬಿಟ್ರೂ ಅದು ಆಗಿ ಬರಂಗಿಲ್ಲ ರೀ, ಪಿತ್ತಾಗಿ ತ್ರಾಸ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಬೀಟ್ರೂಟ್ ಹಾಕಿ ರುಬ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದ್ರಿ. ಬೇಕಂದ್ರೆ ನೀವು ಸಬ್ಜಾ ಸೀಡ್ಸ್ನು ಹಾಕ್ಬೋದು. ನಾನು ನೆನೆಸಿಟ್ಟಿದ್ದೀನಿ ರೀ ಸಬ್ಜಾ ಸೀಡ್ಸ್ ಹಾಕೊಂಡು ಕುಡಿದು ಬಿಟ್ರೆ ಮತ್ತು ತಂಪೂ ಆಗುತ್ತೆ ರೀ ಅದು, ಮತ್ತು ಡೈಜೆಷನ್ಗೂ ಒಳ್ಳೆಯದು. ಅದಕ್ಕಂತ ಸ್ವಲ್ಪ ನೆನೆಸಿಟ್ಟಿದ್ದೀನಿ. ಬೀಟ್ರೂಟ್ ಜ್ಯೂಸಿಗೆ ಅದೊಂದು ಚಮಚದಷ್ಟು ಮಿಕ್ಸ್ ಮಾಡಿಬಿಟ್ಟು ನಾನೊಂದು ಗ್ಲಾಸ್ ಕುಡಿತೀನಿ ರೀ, ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಕೊಡ್ತೀನಿ. ಅವರಿಗೆ ಒಳ್ಳೆಯದು ಮತ್ತು ನಮಗೂ ಒಳ್ಳೇದಲ್ರಿ. ವಯಸ್ಸಾಗ್ತಾ ಆಗ್ತಾ ಮನುಷ್ಯಾಗ ವೀಕ್ನೆಸ್ ಜಾಸ್ತಿ ಆಗುತ್ತಲ್ರಿ, ಅದಕ್ಕಂತೇಳಿ ಸ್ವಲ್ಪ ಹೆಲ್ತ್ ಕೇರ್ ಮಾಡ್ಕೋದ್ರಿ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ಅವ್ರಿಗೊಂದು ಗ್ಲಾಸ್ ಕೊಟ್ಟು ಬರ್ತೀನಿ, ನಾವೊಂದು ಸ್ವಲ್ಪ ಕುಡಿದ್ಬಿಟ್ಟು ಹಾಗೆ ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ಪಲ್ಯ ಮತ್ತು ಚಪಾತಿ ಮಾಡ್ಬೇಕಲ್ರಿ ತನು ಸ್ಕೂಲಿಗೆ ಹೋಗಕ್ಕೆ. ಈಗ ಟೈಮ್ 7:30 ಆಗೈತಿ, ಅದಕ್ಕೆ ಫಸ್ಟಿಗೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಅಡ್ಗೆ ಸ್ಟಾರ್ಟ್ ಮಾಡೋಣ ಅಂತ ಮಾಡಾಕತ್ತಿದ್ದೀನಿ ರೀ. ಈಗ ಹೆಸರು ಬೇಳೆ ನೆನ್ಸಾಕ ನೆನಪ ಆಗಿತ್ತಿಲ್ಲ ರೀ. ಅದಕ್ಕೆ ಜಲ್ದಿ ನೆನಿಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಬಿಸಿನೀರೊಳಗೆ ಸ್ವಲ್ಪ ಅಂದ್ರೆ ಉಗುರು ಬೆಚ್ಚಗೆ ನೀರೊಳಗೆ ಹಾಕಿಬಿಟ್ರೆ ಜಲ್ದಿ ನೆನಿತಾವೆ ರೀ. ಅಂದ್ರೆ ಮೆಂತ್ಯ ಪಲ್ಯಕ್ಕೆ ನಾನು ಸ್ವಲ್ಪ ಬ್ಯಾಳೆ ಹಾಕಿ ಮಾಡ್ತೀನಿ, ಮತ್ತು ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ ರೀ, ಮತ್ತು ಟೇಸ್ಟ್ನೂ ಆಗುತ್ತೆ. ಬರೀ ಮೆಂತ್ಯ ಪಲ್ಯ ಮಾಡಿಬಿಟ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನಮ್ಮ ಮನೆಯೊಳಗೆ. ಸ್ವಲ್ಪ ಬ್ಯಾಳೆ ಹಾಕಿಬಿಟ್ರೆ, ಯಾವುದೇ ತೊಗರಿ ಬ್ಯಾಳೆ ಅಥವಾ ಹೆಸರು ಬ್ಯಾಳೆ ಹಾಕಿಬಿಟ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ ರೀ. ಈಗ ಮೆಂತ್ಯ ಪಲ್ಯನ ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು ರೀ. ನಾವು ಯಾವಾಗಲೂ ಮೆಂತ್ಯ ಪಲ್ಯ ತರ್ತೀವಲ್ಲ ರೀ, ಬರೀ ಎಲೆ ಎಲಿನ ಅಷ್ಟೇ ತಗೊಂಡ್ಬಿಟ್ಟು ಅದು ದಂಟು ಏನಿರ್ತೈತಿಲ್ಲ ಸ್ವಲ್ಪ ಎಳೆ ಇದ್ದಿದ್ದನ್ನು ಬಿಸಾಕ್ಬಿಡ್ತೀವಿ. ಅವಾಗ ಆ ರೀತಿ ಮಾಡೋದ್ರಿಂದ ನಾರಿನಾಂಶ ಏನಿರ್ತೈತಲ್ಲ ರೀ, ಅದು ದಂಟು ಒಳಗನೆ ಜಾಸ್ತಿ ಇರ್ತೈತಿ, ಎಲೆ ಒಳಗೆ ಅಷ್ಟೊಂದು ಇರಂಗಿಲ್ಲ ರೀ. ಎಳೆದು ಎಷ್ಟು ಬರ್ತೈತಿಲ್ಲ ಅಷ್ಟು ದಂಟನ್ನು ತೊಗೊಂಡು ಇಟ್ಕೋಬೇಕು ರೀ ಮೆಂತ್ಯ ಪಲ್ಯಕ್ಕೆ, ವೇಸ್ಟ್ ಮಾಡೋಕೆ ಹೋಗಬಾರ್ದು. ಈಗ ಬದ್ನಿಕಾಯಿ ಭರ್ತಾ ಮಾಡ್ಕೊಳಕ್ಕೂ ರೆಡಿ ಮಾಡ್ಕೊತೀನಿ ರೀ. ಒಂದೆರಡು ಬದ್ನಿಕಾಯಿ ತೊಗೊಂಡಿದ್ದೀನಿ. ಒಂದೆರಡು ಮಾಡ್ಕೊಂಬಿಟ್ರೆ ನಾಲ್ಕು ಜನಕ್ಕೆ ಬೆಳಗ್ಗೆ ಒಂದು ಟೈಮ್ ರಗಡ ಆಗುತ್ತೆ ರೀ. ಸ್ವಲ್ಪ ಮೀಡಿಯಮ್ ಸೈಜ್ ಅದಾವೆ, ಏನು ಜಾಸ್ತಿ ದೊಡ್ಡೂ ಇಲ್ಲ ಮತ್ತು ಜಾಸ್ತಿ ಸಣ್ಣೂ ಇಲ್ಲ ರೀ. ಒಂದೆರಡು ಬದ್ನಿಕಾಯಿ ತೊಗೊಂಡು ಈ ರೀತಿ ನಡುವೆ ಕಟ್ ಮಾಡ್ಕೋಬೇಕು ರೀ. ಒಂದು ಮೂರಿಂದ ನಾಲ್ಕು ಅಥವಾ ಐದು ಸಲ ಹಿಂಗೆ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿ ಇಟ್ಕೊತೀನಿ ರೀ. ಇದ್ರೊಳಗೆ ಏನು ಮಾಡ್ತೀನಲ್ಲ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹಾಕಿಬಿಟ್ಟು ಸುಟ್ಕೊತೀನಿ ರೀ ನಾನು. ಇದು ಬದ್ನಿಕಾಯಿ ಭರ್ತಾ ಒಳಗೂ ವೆರೈಟಿ ಮಾಡ್ಕೋಬೋದು ರೀ. ಒಂದು ಹುರಿದ್ಬಿಟ್ಟು ಮಾಡ್ಕೋಬೋದು, ಮತ್ತು ಮೆಣಸಿನ್ಕಾಯಿ ಹಾಕ್ದೇ ಖಾರ ಪುಡಿ ಹಾಕಿ ಮಾಡ್ಕೋಬೋದು. ಮತ್ತು ಬರೀ ಬೆಳ್ಳುಳ್ಳಿ ಮತ್ತು ಬದ್ನಿಕಾಯಿನ ಸುಟ್ಬಿಟ್ಟು ಖಾರ ಪುಡಿ ಹಾಕ್ಕೊಂಡು ಬರೀ ಮಿಕ್ಸ್ ಮಾಡಿ ಎಣ್ಣೆ ಹಾಕ್ಕೊಂಡು ತಿಂತಾರೆ ರೀ. ಅದು ನಮ್ಮ ಇಷ್ಟಕ್ಕೆ ಹೆಂಗೆ ಬೇಕಂದ್ರೆ ಹಂಗೆ ಮಾಡ್ಕೊಂಡು ತಿನ್ನೋದು. ನಾನು ಈಗ ಒಂದು ರೀತಿ ಮಾಡಿ ತೋರ್ಸಾಕತ್ತಿದ್ದೀನಿ ನೋಡಿರಿ. ಫಸ್ಟಿಗೆ ಬದ್ನಿಕಾಯಿನ ಸುಟ್ಕೊಂಡ್ಬಿಡ್ತೀನಿ ರೀ, ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು. ನನ್ನ ಹತ್ರ ಅದು ಪರಾಠ ಮಾಡೋದು ಬರ್ತೈತೆ ಅಲ್ರಿ, ಅದಕ್ಕೆ ಏನಂತಾರೇನೋ ಗೊತ್ತಿಲ್ಲ, ಅದು ಜಾಳ್ಗಿ ಥರ ಅಂಥದ್ದು ಇಲ್ಲ ರೀ. ಅದಕ್ಕಂಥೇಳಿ ಇದು ನಾವು ಬಜ್ಜಿ ಗಿಜ್ಜಿ ಕರ್ಕೊತೀವಲ್ಲ ರೀ, ಅದನ್ನ ಐತಿ, ಅದಕ್ಕೆ ಅದ್ರೊಳಗೆ ಹಾಕಿಬಿಟ್ಟು ಸುಡೋಣಂತೆ ಸುಡಾಕತ್ತಿದ್ದೀನಿ. ನನ್ನ ಮಗ ಅನ್ನಕತ್ತಾನು, ಮಮ್ಮಿ ಎಲ್ಲ ಹಾಳು ಮಾಡ್ತಿರೋದು ಅದ್ನ್ಯಾಕೆ ಇಟ್ಟಿರಿ ಅಂತ ಕೇಳಾಕತ್ತಿದ್ದಾರೆ ರೀ. ಆಲ್ರೆಡಿ ಅದು ಹಾಳಾಗೈತ್ರಿ, ಹಿಂದೆಲ್ಲ ಅಳಗಾಡಕತ್ತೈತಿ.
ಇಲ್ಲಪ್ಪ ಆಲ್ರೆಡಿ ಹಾಳಾಗೈತಿ, ಅದಕ್ಕೆ ಏನಾಗಂಗಿಲ್ಲ, ಅದನ್ನೇನು ತಿಕ್ಬಿಟ್ರೆ ಸ್ವಚ್ಛ ಆಗುತ್ತೆ ಅಂಥೇಳಿ ಅಂದ ಅದ್ರೊಳಗೆ ಸುಡಾಕತ್ತಿದ್ದೀನಿ ನೋಡಿರಿ. ಸ್ವಲ್ಪ ಪೂರ್ತಿಯಾಗಿ ಕಪ್ಪಾಗಂಗೆ ಸುಟ್ಕೋಬೇಕ್ರಿ. ಎರಡು ಬದ್ನಿಕಾಯಿ ಮತ್ತು ಎರಡು ಟೊಮೆಟೊ ಹಾಕಿದ್ದೀನಿ. ಬದ್ನಿಕಾಯಿ ಒಳಗೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿ ಸುಡಾಕತ್ತಿದ್ದೀನಿ ರೀ. ಈಗ ಬದ್ನಿಕಾಯಿ ಮತ್ತು ಟೊಮೆಟೊ ಎಲ್ಲ ಸುಡು ಮಟ್ಟ ನಾನು ಈ ಕಡೆ ಮೆಂತ್ಯ ಪಲ್ಯನೂ ಮಾಡ್ಕೊಂಡ್ಬಿಡ್ತಿದ್ರಿ. ಹಾಗೆ ಅವಾಗ ಅವಾಗ ತಿರುವಾಡ್ಕೊತ ಇರಬೇಕು ಅವು ಬದ್ನಿಕಾಯಿ ರೀ. ಒಂದು ಸೈಡ್ ಒಂದು ಸೈಡ್ ಹಿಂಗೆ ಎಲ್ಲ ಕಡೆ ನೀಟಾಗಿ ಸುಟ್ಕೋಬೇಕಲ್ರಿ. ಈಗ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಪಲ್ಯನ ಮಾಡ್ಕೊಂಡ್ಬಿಡ್ತೀನಿ ರೀ. ಈಗ ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೊಂದು 2 ಚಮಚ ಅಷ್ಟೇ ಎಣ್ಣೆ ಹಾಕ್ಬೇಕು ರೀ ಮೆಂತ್ಯ ಪಲ್ಯ ಮಾಡೋಕೆ. ಈ ಕಡೆ ಎಣ್ಣೆ ಬಿಸಿ ಆಗೋ ಮಟ್ಟ ನಾನು ಬ್ಯಾಳಿನ ತೊಳೆದು ಇಟ್ಕೊತೀನಿ ರೀ. ಬ್ಯಾಳಿ ನೆನ್ಸಾಕೆ ಹಾಕಿದ್ದೆ ಅಲ್ರಿ ಹೆಸ್ರು ಬ್ಯಾಳಿನ, ಅದನ್ನ ತೊಳೆದು ಇಟ್ಕೋಬೇಕು ಎಣ್ಣೆ ಬಿಸಿ ಆಗೋ ಮಟ್ಟ. ಹಂಗೆ ಆ ಕಡೆನೂ ಬದ್ನಿಕಾಯಿನ ಇದು ಮಾಡ್ಕೊತ ಇರ್ಬೇಕು ರೀ, ಅಂದ್ರೆ ತಿರುಗ್ಕೊತ ಇರಬೇಕು. ಒಂದು ಸೈಡ್ನ ಜಾಸ್ತಿ ಕಪ್ಪಾಗ್ಬಿಡ್ತಾವಲ್ಲ, ಹೀಗಾಗಿ ಈಗ ಬ್ಯಾಳಿನ ತೊಳೆದ್ಬಿಟ್ಟು ಇಟ್ಕೊತಿದ್ರೆ ಸ್ವಲ್ಪ ಧೂಳು ಇರ್ತೈತಲ್ರಿ, ಮತ್ತು ಪೌಡ್ರ್ ಅದು ಹಚ್ಚಿರ್ತಾರಲ್ಲ, ಅದಕ್ಕೆ ಒಂದೆರಡು ಸಲ ತೊಳೆದು ಇಟ್ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಇನ್ನು ಒಗ್ಗರಣೆ ಮಾಡ್ಕೊತೀನಿ. ಎಣ್ಣೆನೂ ಬಿಸಿ ಆಗೈತೆ ರೀ. ಇದಕ್ಕೆ ನಾವು ಜೀರಿಗೆ ಸಾಸ್ಬಿ ಏನೂ ಹಾಕೋ ಅವಶ್ಯಕತೆ ಇಲ್ಲ ರೀ. ಬರೀ ಎಣ್ಣೆ ಮತ್ತು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಅದನ್ನ ಹಾಕಿಬಿಡ್ಬೇಕು. ಎಲ್ಲ ನೀಟಾಗಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಬಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಇದು ಎಣ್ಣೆ ಒಳಗೆ ಚಲೋತ್ನಾಗ ಇದು ಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡ್ಮೇಲೆ ಕಟ್ ಮಾಡಿ ಇಟ್ಟಿದ್ದ ಮೆಂತ್ಯ ಪಲ್ಯನ ಹಾಕಿಬಿಡ್ಬೇಕ್ರಿ. ಹಾಕಿ ಒಂದೆರಡು ನಿಮಿಷ ಹುರ್ಕೋಬೇಕು. ನೀರು ಗೀರು ಏನೂ ಹಾಕಕ್ಕೆ ಹೋಗಬಾರ್ದು, ಹಂಗನ ಹುರ್ಕೋಬೇಕ್ರಿ. ಮೆಂತಿ ಪಲ್ಯ ಮೆತ್ತಗಾಗೋ ಮಟ್ಟ ಅದನ್ನ ಹುರ್ಕೊಬೇಕ್ರಿ. ಒಂದೆರಡು ನಿಮಿಷ ಒಳಗಡೆ ಮೆತ್ತಗಾಗ್ಬಿಡ್ತೈತಿ, ಅದಕ್ಕೆ ಜಲ್ದಿನೇ ಆಗುತ್ತೆ. ಗ್ಯಾಸ್ ಜೋರು ಇಟ್ಕೊಂಡ್ಬಿಟ್ರೆ, ಮತ್ತು ಸ್ವಲ್ಪ ಮೀಡಿಯಮ್ ಇಟ್ಕೊಂಡ್ಬಿಟ್ರೆ ಒಂದೆರಡು ನಿಮಿಷ ಹತ್ಬೋದು. ಈಗ ಈ ರೀತಿ ಒಂದು ಮಿಕ್ಸ್ ಮಾಡ್ಕೊತ ಇರ್ಬೇಕ್ರಿ, ಕೈ ಬಿಡಾಕೆ ಹೋಗಬಾರ್ದು. ಅದು ಮೆಂತ್ಯ ಪಲ್ಯ ಎಲ್ಲ ಮೆತ್ತಗಾಗ್ಬಿಡ್ತೈತೆ ಅಲ್ರಿ. ಅವಾಗ ನಾವು ರುಚಿ ತಕ್ಕಷ್ಟು ಉಪ್ಪು ಮತ್ತು ನೆನೆಸಿಟ್ಟಿದ್ದ ಹೆಸ್ರು ಬೇಳೆನ ಹಾಕ್ಬೇಕ್ರಿ. ಹಂಗೆ ಆ ಕಡೆ ಬದ್ನಿಕಾಯಿ ಆಲ್ರೆಡಿ ಸುಟ್ಟಾವ ನೋಡ್ರಿ, ಇನ್ನೊಂದು ಸ್ವಲ್ಪ ಸುಟ್ಕೋಬೇಕವು. ಈಗ ಹೆಸ್ರು ಬೇಳೆನ ಇದಕ್ಕೆ ಹಾಕ್ಬಿಡ್ತೀನಿ ನೆನೆಸಿಟ್ಟಿದ್ದನ್ನು. ಒಂದು 5 ನಿಮಿಷ ಒಳಗಡೆ ನೆನೆಸ್ಕೊಂಡ್ಬಿಡ್ಬೋದು ರೀ. ಅದು ನೆನಪಿದ್ದಿತ್ತಿಲ್ಲ ಅಂದ್ರೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ಹಾಕಿಬಿಟ್ರೆ ಆಯಿತು, ಒಂದು 5 ನಿಮಿಷ ಒಳಗಡೆ ಬ್ಯಾಳಿನ ನೆನ್ಬಿಡ್ತಾವೆ. ಹೆಸ್ರು ಬ್ಯಾಳಿ ರೀ ಸ್ಪೆಷಲಿ, ಮತ್ತು ಕಡ್ಲಿ ಬ್ಯಾಳಿ ನೆನೆಯಂಗಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಇವು ಸಣ್ಣ ಸಣ್ಣ ಇರ್ತಾವಲ್ರಿ, ಜಲ್ದಿ ನೆನಿತಾವು. ಈಗ ಹೆಸ್ರು ಬೇಳೆ ಹಾಕಿಬಿಟ್ಟು ಚಲೋತ್ನಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಡ್ಬೇಕ್ರಿ. ಇದಕ್ಕೆ ಯಾವ ಮಸಾಲೆನೂ ಯೂಸ್ ಮಾಡ್ದೇ ಮಸ್ತ್ ಆಗುತ್ತೆ ರೀ, ಟೇಸ್ಟ್ ಆಗುತ್ತೆ. ಹಳೆ ಕಾಲದಾಗೆಲ್ಲ ಇಷ್ಟ ಮಾಡ್ತಿದ್ರು ರೀ, ಈಗೆಲ್ಲ ಸ್ವಲ್ಪ ಮಸಾಲೆ ಅದು ಇದು ಜಾಸ್ತಿ ಹಾಕ್ತಾರೆ. ನಮ್ಮ ಮನೆಯೊಳಗೆಲ್ಲ ಆಲ್ಮೋಸ್ಟ್ ಎಲ್ಲರ ಮನೆಯೊಳಗೆ ಮಸಾಲೆ ಜಾಸ್ತಿ ಯೂಸ್ ಮಾಡ್ತಿದ್ದಿಲ್ಲ ರೀ. ಸಿಂಪಲ್ಲಾಗೆ ಅಡುಗೆ ಮಾಡ್ತಿದ್ರು, ರೊಟ್ಟಿ ಮತ್ತು ಪಲ್ಯ ಅಷ್ಟೇ ಮಾಡ್ತಿರಲ್ರಿ. ಒಂದೆರಡು ನಿಮಿಷ ಇದು ಮಿಕ್ಸ್ ಮಾಡ್ಕೊಂಡು ಮುಚ್ಚಿಡಂದ್ರಿ. ಒಂದೆರಡು ನಿಮಿಷ ಆದಮೇಲೆ ಮತ್ತೊಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು ಪಲ್ಯ ರೆಡಿ ಆಗುತ್ತೆ. ಇದಕ್ಕೇನೇನು ಹಾಕೋದು ಅವಶ್ಯಕತೆ ಇಲ್ಲ ರೀ. ಈ ಕಡೆ ಬದ್ನಿಕಾಯಿ ಸುಟ್ಟವು, ಇದನ್ನ ತಗೊಂಡ್ಬಿಡ್ತೀನಿ ರೀ. ಹಾಗಾದ್ರೆ ಎಷ್ಟು ಮಸ್ತಾಗೆ ಈ ರೀತಿ ಸುಟ್ಕೋಬೇಕು.
ಹಾಗೆ ರೀ ತೆಗ್ಯಾಕೆ ಹೋದೆ, ಎಲ್ಲ ಕೆಳಗಡೆ ಬಿದ್ದುಬಿಟ್ಟು, ಯಾಕಂದ್ರೆ ಅದು ಹಿಡಿದೇನೈತಲ್ಲ ಅಳಗಾಡಕತ್ತೈತಿ, ಹಿಂಗಾಗಿಬಿಟ್ಟು ತೆಗ್ಯಾಕೆ ಹೋದ ತಕ್ಷಣ ಬಿದ್ದುಬಿಟ್ಟು ಇನ್ನೇ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಸಪ್ಪಿ ತೆಗಿತೀನಿ ರೀ. ಸ್ವಲ್ಪ ತಣ್ಣಗಾಗಬೇಕು ಇವು, ಬಿಸಿ ಇದ್ದಾಗ ತೆಗ್ಯಾಕಾಗಂಗಿಲ್ಲ. ಈ ಕಡೆ ಮೆಂತ್ಯ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇದು ಪಲ್ಯ ರೆಡಿ ಆಗೈತಿ. ಇನ್ನು ಬದ್ನಿಕಾಯಿ ಭರ್ತಾ ಮಾಡ್ಕೊಂಡ್ಬಿಟ್ಟು ಚಪಾತಿ ಮಾಡ್ಕೊಳ್ಳೋದ್ರಿ. ಫಸ್ಟಿಗೆ ಬದ್ನಿಕಾಯಿ ಭರ್ತಾ ಮಾಡಿಬಿಟ್ಟು ಚಪಾತಿ ಮಾಡ್ತಿದ್ರಿ. ಯಾಕಂದ್ರೆ ತನುಗೆ ಹಾಗೆ ಚಪಾತಿ ಮಾಡಿಕೊಟ್ಬಿಟ್ರೆ ಆಕಿ ಡಬ್ಬಿ ಕಟ್ಕೊಂಡು ಊಟ ಮಾಡಿ ಹೋಗ್ತಾಳಲ್ರಿ. ಫಸ್ಟಿಗೆ ಪಲ್ಯಗಳೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಚಪಾತಿ ಮಾಡ್ಕೊತೀನಿ. 8 ಗಂಟೆ 20 ನಿಮಿಷಕ್ಕೆ ರೀ ಅಡ್ಗೆ ರೆಡಿ ಆಗಬೇಕು, ಇಲ್ಲಾಂದ್ರೆ ಹಾಗೆ ಹೋಗ್ತೀನಿ ಅಂತೇಳಿ ನಿಂತು ಬಿಡ್ತಾಳ ತನು. ಅದಕ್ಕಂತೇಳಿ ಜಲ್ದಿ ಮಾಡೋದು ನೋಡಿರಿ. ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಮಾಡೋದು, ಏನು ಮಾಡಬೇಕು ಏನಿಲ್ಲ ಅಂಥೇಳಿ ಎಲ್ಲ ಎದ್ದ ಕೂಡಲೇ ಎಲ್ಲ ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇವತ್ತು ಏನು ಅಡುಗೆ ಮಾಡೋದಂತ ವಿಚಾರ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಿ ನಾನು. ಈಗ ಬದ್ನಿಕಾಯಿ ಮತ್ತು ಟೊಮೆಟೊ ಮೇಲಿಂದೆಲ್ಲ ಸಪ್ಪಿ ತೆಗೆದ್ಬಿಟ್ಟು ಒಂದು ಬೊಗಣಿಗೆ ಹಾಕ್ತೀನಿ ರೀ. ಅದೇನು ಕಪ್ಪೆಲ್ಲ ಆಗಿರ್ತೈತಲ್ಲ ಅದನ್ನ ತಗೊಂಡ್ಬಿಡ್ಬೇಕ್ರಿ ನೀಟಾಗಿ. ಈ ರೀತಿ ತುಂಬಾ ತೆಗೆದು ಬಿಡ್ಬೇಕು, ಬದ್ನಿಕಾಯ್ದು ಹಾಕಕ್ಕೆ ಹೋಗಬಾರ್ದು. ಮತ್ತು ಬದ್ನಿಕಾಯಿ ಎಲ್ಲ ಸಪ್ಪಿ ತಕ್ಕೊಂಡ್ಮೇಲೆ ರೀ ಒಳಗಡೆ ಹುಳಗಡೆ ಆಗಿರ್ತಾವೆ ನೋಡ್ಕೋಬೇಕು. ಬೆಳ್ಳಗೆ ಚಲೋ ಇತ್ತಂದ್ರೆ ಅದನ್ನ ಹಾಕ್ಬೇಕು ರೀ. ಮತ್ತು ಮೆಣ್ಸಿನ್ಕಾಯಿ ಹಾಕಿದ್ದೆ ಅಲ್ರಿ, ಅದು ಬದ್ನಿಕಾಯಿ ಒಳಗೆ ಸುಡಾಕ ಅದನ್ನ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ರೀ, ಯಾಕಂದ್ರೆ ಅದು ಮ್ಯಾಶ್ ಆಗಂಗಿಲ್ಲ ಅಂತೇಳಿ. ಈಗ ಒಂದು ಮ್ಯಾಶರ್ ತೊಗೊಂಡ್ಬಿಟ್ಟು ನೀಟಾಗೆಲ್ಲ ಮ್ಯಾಶ್ ಮಾಡ್ಕೊತೀನಿ ರೀ. ಮ್ಯಾಶರ್ ಇದ್ದಿದ್ದಿಲ್ಲ ಅಂದ್ರೆ ನಾವು ಕಲಿ ಒಳಗಾದರೂ ಕುಟ್ಟಿ ಮಾಡ್ಕೋಬೋದು ರೀ. ಅವಾಗೆಲ್ಲ ಹಿಂದಕ್ಕೆ ಕಲಿ ಒಳಗನ ಕುಟ್ಕೊತಿದ್ರು. ಈಗ ಚಲೋತ್ನಾಗೆಲ್ಲ ಈ ರೀತಿ ಸಣ್ಣ ಮಾಡ್ಕೊಂಬಿಡ್ಬೇಕ್ರಿ ಮ್ಯಾಶರ್ಲೆ. ಟೊಮಾಟೊ, ಬದ್ನಿಕಾಯಿ, ಮೆಣ್ಸಿನ್ಕಾಯಿ ಎಲ್ಲ ಈ ರೀತಿ ಸಣ್ಣಗೆ ಮ್ಯಾಶ್ ಆಗ್ಬಿಡ್ಬೇಕ್ರಿ. ಚಲೋತ್ನಾಗ ಮ್ಯಾಶ್ ಮಾಡ್ಕೊಂಡ್ಮೇಲೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಬೇಕು ರೀ. ಮೆಣ್ಸಿನ್ಕಾಯಿ ಬೇರೆ ಹಾಕಿರ್ತೀವಿ, ನೋಡ್ಕೊಂಬಿಟ್ಟು ಹಾಕ್ಬೇಕ್ರಿ ಖಾರ ಹೆಂಗೈತೆ ಅಂಥೇಳಿ. ಮತ್ತು ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿಬಿಟ್ಟು ಹಾಕ್ಬೇಕ್ರಿ ಸಣ್ಣಗೆ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಅರಶಿನ ಪುಡಿ ಮತ್ತು ಎಣ್ಣೆ ಅದು ಹಾಕ್ಬೇಕ್ರಿ. ಒಂದು ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ ರೀ. ಮತ್ತು ಒಂದೆರಡು ಚಮಚದಷ್ಟೇ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆ ಹಾಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಬದ್ನಿಕಾಯಿ ಭರ್ತಾ ರೆಡಿ ಆಗುತ್ತೆ ನೋಡಿರಿ. ರೊಟ್ಟಿ ಚಪಾತಿಗಂತೂ ಭಾಳ ಮಸ್ತ್ ಆಗುತ್ತೆ ರೀ. ಬಿಸಿ ಅನ್ನಕ್ಕೂ ಸ್ವಲ್ಪ ತುಪ್ಪ ಮತ್ತು ಬದ್ನಿಕಾಯಿ ಭರ್ತಾ ಹಾಕ್ಕೊಂಡು ತಿನ್ಬೋದು ರೀ. ನಮ್ಮ ಮನೆ ಹತ್ರ ಭಾಳ ಡಿಸ್ಟರ್ಬೆನ್ಸ್ ಬರಾಕತ್ತೈತೆ ರೀ, ಯಾಕಂದ್ರೆ ಬಿಲ್ಡಿಂಗ್ ಕಟ್ಟಾತಾರಲ್ಲ, ಹಿಂಗಾಗ್ಬಿಟ್ಟು ಅದು ಕಬ್ಬಣ ಕಟ್ ಮಾಡೋದು ಮತ್ತೆಲ್ಲ ಕೆಲಸ ನಡಿತೈತಲ್ರಿ, ಹಿಂಗಾಗಿ ಅದು ಸೌಂಡ್ ಬರಾಕತ್ತೈತಿ. ವಾಯ್ಸ್ ಓವರ್ ಕೊಡೋ ಮುಂದಾಗ ನಿಂತು ನಿಂತು ಬಿಟ್ಟು ಅವ್ರ ಸೌಂಡ್ ಕಮ್ಮಿ ಆಗನ ವಾಯ್ಸ್ ಓವರ್ ಕೊಡೋದು ಹಿಂಗಾಗ್ಬಿಡ್ತೈತಿ. ಈಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಬದ್ನಿಕಾಯಿ ಭರ್ತಾ ಮಸ್ತಾಗಿ ರೆಡಿ ಐತೆ ನೋಡಿರಿ. ಬಿಸಿ ರೊಟ್ಟಿ ಬಿಸಿ ಚಪಾತಿಗೆ ಮಸ್ತಾಗಿ ತಿನ್ಬೋದು, ಭಾಳ ಮಸ್ತ್ ಆಗುತ್ತೆ ರೀ. ಇಷ್ಟನೂ ಆಗುತ್ತೆ. ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿರಿ, ಇಷ್ಟ ಆಗುತ್ತೆ. ಈ ಕಡೆ ಬದ್ನಿಕಾಯಿ ಭರ್ತಾನೂ ರೆಡಿ ಆಯಿತು ಮತ್ತು ಮೆಂತ್ಯ ಪಲ್ಯನೂ ರೆಡಿ ಆಗೈತ್ರಿ. ಇನ್ನು ಚಪಾತಿ ಮಾಡ್ಕೊಂಡ್ಬಿಡ್ತೀನಿ.
ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಬದ್ನಿಕಾಯಿ ಭರ್ತಾ, ಮೆಂತ್ಯ ಪಲ್ಯ, ಸ್ವಲ್ಪ ಸೌತೆಕಾಯಿ, ಬೀಟ್ರೂಟ್, ಶೇಂಗಾ ಹಿಂಡಿ, ಇನ್ನು ಮಸ್ತಾಗಿ ಒಂದು ಚಪಾತಿ ಇಷ್ಟೆಲ್ಲ ತಿಂದ್ಬಿಟ್ರೆ ಹೊಟ್ಟೆ ಫುಲ್ ಆಗ್ಬಿಡ್ತೈತ್ರಿ. ಬೆಳಗ್ಗೆ ಅಂತೂ ಬೀಟ್ರೂಟ್ ಜ್ಯೂಸ್ ಕುಡ್ದಿನಲ್ಲ, ಯಾಕಂದ್ರೆ ಈ ರೀತಿ ಊಟ.
ಮುಗೀತು ನನ್ನ ಟ್ರೈಪಾಡ್.
ನಾನು ಮಾಡಿ ಕಾಲ್ ಕಾಲಾಗಿಟ್ರು.
ನಮ್ಮ ಮನುಗೆ ಟ್ರೈಪಾಡ್ ಬೀಳ್ಸೋದನ್ನೇ ಕೆಲಸ ನೋಡ್ರಿ. ಈಗ ಉಣ್ಣನಂತೆ ಮಸ್ತಾಗಿ. ಈಗ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ನಡ್ದೈತಿ ನೋಡ್ರಿ. ನಮ್ಮ ಮನು ಮಾಡ್ತೀನಂತೇಳಿ ನಾ ಮಾಡ್ಬೇಕಂತ ರೆಡಿ ಮಾಡ್ಕೊಂಡಿದ್ದೆ. ಇಲ್ಲಿ ಮಮ್ಮಿ ನಾ ಮಾಡ್ತೀನಿ ಮಾಡಿಕೊಡ್ತೀನಿ ಅಂತೇಳಿ ತರಕಾರಿ ಎಲ್ಲ ಕಟ್ ಮಾಡತ್ತಾನು. ಇವತ್ತು ಸ್ಪೆಷಲಾಗಿ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ. ಅಂದರೆ ಬೀಟ್ರೂಟ್, ಕ್ಯಾರೆಟ್, ಸೌತೆಕಾಯಿ, ಟೊಮೆಟೊ, ಉಳ್ಳಾಗಡ್ಡಿ ಎಲ್ಲ ಮತ್ತು ಚುಮ್ಮರಿನ ಹಾಕ್ಬಿಟ್ಟು ಹೆಲ್ದಿನೂ ಇರ್ತೈತ್ರಿ. ಮತ್ತು ಒಂದು ಏನಾರ ಒಂದು ಸ್ನ್ಯಾಕ್ಸ್ ಬೇಕಂದಾಗ ಈ ರೀತಿ ಮಾಡ್ಕೊಂಡು ತಿನ್ನೋದು, ಎಣ್ಣೆ ಗಿಣ್ಣೆ ಏನೂ ಹಾಕ್ದೇನೆ ಮಾಡೋದ್ರಿ. ಈಗ ಫಸ್ಟಿಗೆಲ್ಲ ಸೌತೆಕಾಯಿ ಕಟ್ ಮಾಡಿ ಇಟ್ಟಾನ ಮನು, ಮತ್ತು ಕ್ಯಾರೆಟ್, ಬೀಟ್ರೂಟ್ ಕಟ್ ಮಾಡತ್ತಾನು, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಕಟ್ ಮಾಡ್ತಾನು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಏನಾಯಿತು? ಇಲ್ಲಿ ಚುರುಮುರಿ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ ರೀ. ಇದೇನೈತಲ್ಲ ಬರೇ ಇದು ತಿತ್ತೈತಿ, ಕುಂದ್ರತೈತಿ ಅಷ್ಟು ಕೆಲಸ. ಏನ ಪೈಲ್ವಾನ್, ನಮ್ಮ ಮನೆ ಪೈಲ್ವಾನ್ ಇದು. ಕೊತ್ತಂಬರಿ ಎಷ್ಟು ಕಟ್ ಮಾಡಪ್ಪಿ. ಈ ಕಡೆ ನಾನು ಶೇಂಗಾನ ಹುರಿದ್ಬಿಟ್ಟು ಈ ರೀತಿ ಸಿಪ್ಪೆನ ತೆಗೆದು ಬಿಟ್ಟು ಇಟ್ಕೊಂಡಿದ್ದೀನಿ ರೀ. ಮತ್ತು ಎಳ್ಳನ್ನು ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಬೇಕಂದ್ರೆ ನೀವು ಹೊರಗಡೆ ಸಿಗ್ತಾವಲ್ಲ ಸೇವ ಅದು ಇದೆಲ್ಲ ಹಾಕೋಬಹುದು, ಬಟ್ ನಾವು ಮನೆಯೊಳಗೆ ಏನು ಇರ್ತೈತಲ್ಲ ಅಷ್ಟನ್ನು ಹಾಕ್ಬಿಟ್ಟು ಮಾಡೋದ್ರಿ. ಯಾಕಂದರೆ ಎಲ್ಲರ ಮನೆಯೊಳಗೆ ಆ ಥರ ಇರಂಗಿಲ್ಲಲ್ಲ, ಇದು ಕಾಮನ್ ಆಗಿ ಇಷ್ಟೆಲ್ಲ ಇರತೈತಿ.
ನಮ್ಮ ಮನೆಯಲ್ಲಿ.
ನಮ್ಮ ಮನೆಯೊಳಗಂತೂ ತಂದು ಇಟ್ಬಿಟ್ರೆ ಅದು ಉಳಿಯಂಗಿಲ್ಲ. ಅದಕ್ಕಂತೇಳಿ ನಾವು ಜಾಸ್ತಿ ಹೊರಗಡೆದ ತಿನ್ನಕ್ಕೆ ಹೋಗಂಗಿಲ್ಲ. ಹಿಂಗೆ ತಿಂತೀವಿ, ತಿನ್ನಂಗಿಲ್ಲ ಅಂತ ಹೇಳಂಗಿಲ್ಲ, ಆದರೂ ಜಾಸ್ತಿ ತಿನ್ನಂಗಿಲ್ಲ. ಜಾಸ್ತಿ ಮನೆಯೊಳಗನ ಏನಾದರೂ ಒಂದು ಮಾಡ್ಕೊಂಡ ತಿನ್ನೋದು. ಹೊರಗಡೆ ತಿನ್ನೋದು ಅಷ್ಟೊಂದು ಸರಿ ಇಲ್ಲ ರೀ. ಯಾಕಂದರೆ ಎಣ್ಣೆನ ಭಾಳ ಸಲ ಡೀಪ್ ಫ್ರೈ ಮಾಡಿದ್ದನ್ನು ಹೊಳ್ಳೊಳ್ಳಿ ಡೀಪ್ ಫ್ರೈ ಮಾಡ್ತಾರಲ್ಲ, ಹಿಂಗಾಗಿ ಹೊರಗಡೆ ತಿನ್ನಕ್ಕೆ ಹೋಗ್ಬಾರ್ದು ರೀ. ಈ ಪ್ಯಾಕೆಟ್ ಒಳಗೆ ಚೀಪ್ಸ್ ಅಂತ ಇರ್ತಾವಲ್ರಿ, ಯಾವಾಗಾರ ಒಂದು ಸಲ ತಿಂದ್ರೆ ಓಕೆ, ಬಟ್ ದಿನಾ ತಿಂತಾರಲ್ಲ ಅದನ್ನ ತಿನ್ನೋದಕ್ಕಿಂತ ರೀ,
ವಿಷ ಕೊಡೋ ಸಾಯಿ ಜಗ್ಗಿ.
<laughs> ತಿನ್ನೋದ್ರಿಂದ ಏನಾಗುತ್ತಂದ್ರೆ ಮನುಷ್ಯ ದಪ್ಪ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ರೀ. ಆದಷ್ಟು ಮನೆಯೊಳಗೆ ಮಾಡ್ಕೊಂಡು ತಿಂದಷ್ಟೇ ಒಳ್ಳೇದಲ್ರಿ. ಈಗ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ನನ್ನ ತಿಳಿದ ಮಟ್ಟಿಗೆ ದಪ್ಪ ಆಗೋದು ಯಾಕಂತಂದ್ರೆ ಹೊರಗಡೆದು ಚೀಪ್ಸ್ ಮತ್ತು ಬಿಸ್ಕಿಟು, ಚಹಾ ಬಿಸ್ಕಿಟು, ಇಡೀ ದಿವಸ ಚಹಾ ಬೆಳಗ್ಗೆ ಮಧ್ಯಾಹ್ನ ಸಂಜೆಗೆ ಚಹಾ ಬಿಸ್ಕಿಟ್ ತಿನ್ನೋದು ಇಲ್ಲ ಚೀಪ್ಸ್ ತಿನ್ನೋದು ಮಾಡ್ತಾರಲ್ರಿ. ನಾ ಜಾಸ್ತಿ ತಿನ್ನಂಗಿಲ್ಲ, ಯಾವಾಗಾರ ಒಂದ್ಸಲ ತಿಂತೀನಿ ರೀ, ತಿನ್ನಂಗಿಲ್ಲ ಅಂತಲೇ ಹೇಳಂಗಿಲ್ಲ. 15 ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಯಾವಾಗಾರ ಒಂದು ಸ್ವಲ್ಪ ತಿಂತೀವಿ, ಆದ್ರೆ ಡೈಲಿ ತಿನ್ನಂಗಿಲ್ಲ ರೀ. ಚಹಾ ಬಿಸ್ಕಿಟ್ ಆಗಲಿ ಮತ್ತು ಚೀಪ್ಸ್ ಆಗಲಿ ಮನೆಯೊಳಗೆ ಏನು ಇರ್ತೈತಿ ಅಂದ್ರೆ ಅದನ್ನ ಮಾಡ್ಕೊಂಬಿಟ್ಟು ತಿನ್ನೋದು. ದುಡ್ಡು ಉಳಿತೈತಿ ಮತ್ತು ನಮ್ಮ ಆರೋಗ್ಯನೂ ಚಲೋ ಇರ್ತೈತಿ ಅಲ್ರಿ.
ಮತ್ತು ಮನುಷ್ಯ ದಪ್ಪ ಆಗಂಗಿಲ್ಲ. ಒಂದ್ಸಲ ದಪ್ಪ ಆಗ್ಬಿಟ್ರೆ ಅದು ಸಣ್ಣ ಆಗೋದು ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ. ಹಾಗಾದ್ರೆ ಈಗ ಚುರ್ಮುರಿ ಹಸನ್ ಮಾಡಿ ಇಟ್ಟಿವಲ್ಲ, ಇದಕ್ಕೆ ನಾನು ಸ್ವಲ್ಪ ಎಳ್ಳು ಹಾಕೊಂತೀನಿ. ಎಳ್ಳು ತಿನ್ನೋದ್ರಿಂದ ರೀ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದಕ್ಕೆ ಸ್ವಲ್ಪ ನಾನು ಹುರಿದು ಇಟ್ಟಿರ್ತೀನಿ. ಏನಾರು ತಿನ್ಬೇಕು ಅನಿಸ್ತಿಲ್ಲ, ಸ್ವಲ್ಪ ಎಳ್ಳು ತಿನ್ಕೋತ ಕುಂದ್ರೋದು, ಶೇಂಗಾ ಅಥವಾ ಎಳ್ಳು. ಅದಕ್ಕಂತೆ ಒಂದು ಹುರಿದ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಟಿರ್ತೀನಿ ರೀ. ಮತ್ತು ಸ್ವಲ್ಪ ಶೇಂಗಾ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೊಳ್ಳೋದು. ಇದು ಏನು ಹಸಿದ ಐಟಮ್ ಐಟಮ್ ಅವಲ್ಲ, ಲಾಸ್ಟಿಗೆ ಹಾಕೋಣ. ಫಸ್ಟಿಗೂ ಡ್ರೈ ಐಟಮ್ಸ್ ಹಾಕೋಣ. ಮತ್ತು ಸ್ವಲ್ಪ ಖಾರದ ಪುಡಿ ರೀ, ಜಾಸ್ತಿ ಖಾರ ಬೇಡ, ಯಾಕಂದ್ರೆ ಚಟ್ನಿ ಒಳಗೆ ಸಾಸ್ ಒಳಗೆ ಇರ್ತೈತಲ್ಲ. ಇದು ಸ್ವಲ್ಪ ಕಾಳು ಮೆಣಸಿನ ಪುಡಿ.
ಅದನ್ನು ಬಾ ಬೇಡ.
ಇಲ್ಲ, ಸ್ವಲ್ಪ ಹಾಕೋಣ, ಒಂದು ಅರ್ಧ ಚಮಚದಷ್ಟು ಹಾಕೋಣ ಕಾಳು ಮೆಣಸಿನ ಪುಡಿ. ರುಚಿಗೆ ತಕ್ಕಷ್ಟು ಬ್ಲ್ಯಾಕ್ ಸಾಲ್ಟ್ ಹಾಕ್ತೀನಿ.
ಬೇಡ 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 ಬಾಯ್.
ಅಯ್ಯೋ ಶಿವ, ಇವನೊಂದು ಬೇರೆ ಬೇಡ. ಬ್ಲ್ಯಾಕ್ ಸಾಲ್ಟ್ ಯಾಕೆ ಬೇಡ? ಟೇಸ್ಟ್ ಬರ್ತೈತಿ.
ಹಾಕ್ರಿ ಅದೇ ಹಾಕ್ರಿ.
ಹಾಂ,
ಆಯ್ತು, ಅದೇ ಹಾಕ್ರಿ.
ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್. ಸ್ನ್ಯಾಕ್ಸ್ ಮಾಡತ್ತಿ.
ಭೇಳ ಮಾಡಾಕತ್ತೀವಿ.
ಎಲ್ಲಿ ಹೊಂಟ್ರಿ ಮತ್ತೆ? ಬರ್ತೀನಿ ಈಗ ಬರ್ತೀನಂತ ಹೋಗ್ಬಿಟ್ರೆ ರಾತ್ರಿ 8:30ಗೆ ನೆನಪಾಗೋದು. ಹೇ, ಮತ್ತೆ ನಿನ್ನೆ ರೈಟ್ 11ಕ್ಕೆ ಬಂದಿರು.
ಏನು ಹೊಸ ಮಿರ್ಚಿ?
ಹೊಸ ಮಿರ್ಚಿನ ನಿಮ್ಗೆ ಹೆಂಗೆ ಮಿರ್ಚಿ ಕಾಣಿಸತ್ತಿದ್ದು ಅದನ್ನ ಹಾಕಿದ್ದೀನಿ. ಮತ್ತೆ ಬೀಟ್ರೂಟ್ ತಿಂದು ಹೋಗತ್ರಿ ನಿಂದ್ರ. ಕೊತ್ತಂಬರಿ ಮಾಡ ಮಾಡ ಬಂದೆ.
ಮಿಕ್ಸ್ ಮಾಡಿ ಕೊಡ್ತಾರೆ ನಿಂದರ್.
ಪೇಷನ್ಸ್ ಇಲ್ಲ ಅವ್ರಿಗೆ. ಯಾರು ಫೋನ್ ಹಚ್ಚಿದ್ರು ಈಗ?
ಮತ್ತೆ
ತಿಂದು ಹೋಗ್ರಲ್ಲ, ಮಾಡಾಕತ್ತೀನಲ್ಲ, ಮಾಡಾಕತ್ತೀನಿ, ಹಾಕಿ ಕೊಡ್ತೀನಿ.
ಪಾವು.
ಸ್ವಲ್ಪ ಗ್ರೀನ್ ಚಟ್ನಿ, ಗ್ರೀನ್ ಚಟ್ನಿ ರೀ. ಮತ್ತು ಸ್ವಲ್ಪ ಸಾಸ್.
ಒಂದು 20 ರೂಪಾಯಿ ಅದೊಂದು ಕೊಟ್ಟವ್ರಲ್ಲ.
ಸ್ವಲ್ಪ ಎಷ್ಟು ಬೇಕಲ್ಲ ಅಷ್ಟ ಹಾಕೋಬೇಕ್ರಿ ಸಾಸ್.
ನಮ್ಮ ಮಮ್ಮಿ ಕೊಡ್ತಾರೆ.
ಆ ಡಬ್ಬಿ ಇದ್ದಿಲ್ಲ, ಡಬ್ಬಿ ಇಲ್ಲ ಅಂತೇಳಿ ಇದ್ರೊಳಗೆ ಹಾಕಿಟ್ಟಿದ್ದೀನಿ ರೀ. ಪ್ಲಾಸ್ಟಿಕ್ ಡಬ್ಬಿ ಇದ್ದಿದ್ದಿಲ್ಲ ಅಂತೇಳಿ.
ನಮ್ಮ ಮಮ್ಮಿ ಕೊಡ್ತಾರೆ.
ಮಮ್ಮಿ ಕೊಡ್ತಾರೆ.
ಏನು?
ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ.
ಏನು ಕೊಡ್ತಾರೆ?
ಏನು ಕೊಡ್ಲಿ? ಏನು ಕೇಳ್ತಿಲ್ಲ ಅದನ್ನ.
1 ಲಕ್ಷ ರೂಪಾಯಿ.
ಲಕ್ಷ ರೂಪಾಯಿ.
20 ರೂಪಾಯಿ.
20 ರೂಪಾಯಿ ಕೊಡ್ಲ? ಕೊಡ್ತೀನಿ.
ಹಾಂ, ತೆಗೀರಿ, ಚಮಚ ತೆಗೀರಿ.
ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊ. ಕೈಲಿ ಮಾಡಲಿ.
ಹ್ಞೂ.
ನಿಮ್ಮ ಅಜ್ಜಿ ಒಯ್ದ.
ಬಳಿ ಮ್ಯಾಗ ಎರ್ಸ್ಕೊಂಡ್ ಕಲ್ಸ್ಲಾಕ್ ನಿಂತ.
ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಮ್ಮ ಮನೆಯವ್ರು ಹಂಗ ಹೋದ್ರು ನೋಡ್ರಿ, ಯಾವಾಗಲೂ ಹಿಂಗೆ ಮಾಡೋದವ್ರು. ಇದನ್ನ ಹಂಗ ಮಾಡ್ರಿ. ಗೋಬಿ ಮಂಚೂರಿ ಮಾಡಕ್ ರೆಡಿ ಮಾಡ್ಕೊಂಡಿದೀನಿ, ಹೋದವ್ರ ರಾತ್ರಿ 11 ಗಂಟೆ ಬಂದಾರ. ನಾವ್ ಅಷ್ಟ ಮಾಡಿ ತಿಂದು ಇಟ್ಟಿದ್ವಿ, ಬಂದ್ ಕೂಡಲೇ ಬಿಸಿ ತಣ್ಣಗಾಗಿತ್ತು. ಇದೇನ್ ಚಲೋ ಇಲ್ಲ ಅಂತಂದ್ರು.
ಅವ್ರು ನಮ್ಕಿಂತ ಚಲೋ ತಿಂದ್ ಬಂದಾರ, ಅದಂಗೆ ಚಲೋ ಆಗ್ತೈತಿ.
ಈಗ ಹೊರಗಡೆ ರುಚಿ ಹತ್ತಲ್ಲ. ಮನೆಯೊಳಗೆ ಜಾಸ್ತಿ ಹೊರಗಡೆ ತಿನ್ನೋದಂದ್ರೆ ಅವ್ರೊಬ್ರೆ. ಅದಕ್ಕೆ ಹೊಟ್ಟೆ ಹಿಂಗೆ ಡುಮ್ ಅನ್ನೈತಿ, ಕೈ ಕಾಲು ಸಣ್ಣ ಹೊಟ್ಟೆ ಡುಮ್ ಅಂದ್ಬಿಡ್ತೈತಿ. ಈಗ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು
ನಾವು ಹೊರಗೆ ತಿನ್ಬೇಕಂದ್ ನಮ್ಮ ಮಮ್ಮಿ ರೊಕ್ಕ ಕೊಡಲ್ರಿ.
ಹ್ಞೂ ರೀ, ಹೊರಗೆ ತಿನ್ ಮನೆಯೊಳಗೆ ಎಷ್ಟು ಮಾಡ್ಲಾಕ.
ನಾವೇ ತಿನ್ಸಾಕ ಹೊರಗೆ ಕರ್ಕೊಂಡು ಹೋಗ್ತೀವಿ ಅಂದ್ರು ಬ್ಯಾಡ ಅತ್ತಾರ್ರಿ.
ನಂಗೆ ಹೊರಗಡೆ ತಿನ್ನಾಕ ಇಷ್ಟ ಇಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಹೊರಗಡೆಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಇದು ನಿಜಾನೂ ಇಲ್ಲ ಅಂತ.
ಆಯ್ತು. ಈ ಸತಿ ಪಿಜ್ಜಾ ಬೇಸ್ ತಂದು ಕೊಡ್ತೀನಿ, ಪಿಜ್ಜಾ ಮಾಡ್ಕೊಡ್ರಿ.
ಹಾ, ಮನ್ಯಾಗನ ಗೋಧಿ ಹಿಟ್ಟಿಲ್ಲದೆ ಮಾಡ್ಕೊಡ್ತೀನಿ ಪಿಜ್ಜಾ.
ಪಿಜ್ಜಾ ಬೇಸ್ ತರ್ತೀನಿ, ಪಿಜ್ಜಾ ಬೇಸ್ ಮ್ಯಾಗಿ.
ಆಯ್ತು, ಏನಾದ್ರು ಮಾಡೋಣ. ಹೊರಗಡೆ ತಿನ್ಬೇಕು ತಿನ್ಬಾರ್ದು ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ, ನೀವೇ ಹೇಳಿ.
ತಿನ್ಬೇಕ್ರಿ.
ಹಾ, ಅವ್ರು ಯಾವಾಗಲೂ ಹೊರಗಡೆ ತಿನ್ಸಂಗಿಲ್ಲ ಮಮ್ಮಿ ಅಂತ ಹೇಳಿ ಬೈತಾ ಇರ್ತಾರ ನಂಗೆ.
ತಿನ್ಬೇಕ್ರಿ.
ತಿನ್ಬೇಕು, ತಿನ್ರಿ.
ಒಂದು 20 ರೂಪಾಯಿ ಕೊಡ್ರಿ. ಗುರಿಯ ಬರೋ.
ಹೋದ್ರ ಪಾಪ?
ಹಾಂ.
ಅವ್ರೇ ನಿಂದ್ರಂಗಿಲ್ಲ, ಪ್ಲೇಟ್ ಹಾಕೊಡ್ತೀನಿ. ಟೇಸ್ಟ್ ನೋಡ್ಲೇನು? ಪಟ್ ಪಟ್ ತಿನ್ಬೇಕು, ಭಾಳ ತಕ ಇಡಬಾರ್ದು ಇವು. ಯಾಕಂದ್ರೆ ಚುರ್ಮುರಿ ಮೆತ್ತಗಾಗ್ಬಿಡ್ತಾವ್ರಿ. ತಿನ್ನಾಕ ಮಾತ್ರ ಅಂತಂದ. ಪ್ಲೇಟ್ ತಗೋ.
ಚಲೋ ಆಗಿಲ್ರಿ ಮಗ, ಚಲೋ ಆಗಿಲ್ಲ ಹ್ಞೂ ಅಂತಾರೆ.
ಹ್ಮ್.
ಏನಂದ್ರಿ?
ಚಲೋ ಆಗೈತಿ.
ಹ್ಞೂ, ಚಲೋ ಆಗಿಲ್ಲ ನಾನು ಹ್ಞೂ ಅಂದ್ರಲ್ಲ.
ಚಲೋ ಆಗೈತಿ ಅನ್ನೋ ಕೇಳಿಸ್ ನಂಗೆ. ನಮ್ಮ ಮನೆಯವರು ತಿಂದು ಹೋಗ್ತಾರಂತ ಹೇಳಿ ನಾನು ಜಲ್ದಿ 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 ಮಾಡಿದೆ.
ಪುಟಾಣಿ ಹಾಕಿದ್ರಿ?
ಬಿಡ ಬಿಡ, ಮ್ಯಾಲ ಹಾಕೊಡ್ತೀನಿ ನಾ ಸ್ವಲ್ಪ ಶೇಂಗಾ ಮತ್ತು ಎಲ್ಲ. ಸಾಸ್ ಬೇಕಂದ್ರೆ ಹಾಕೋರಿ.
ನಾ ತೊಗೊಳ್ಳಿ.
ನೀನಾ ಬುಟ್ಟಿ ತಗೋ.
ನಂಗೆ ಸ್ವಲ್ಪ ನಾನು ಎದೆ ಉರಿಯತೈತಿ.
ಕಾಫಿ ಕುಡ್ತೀನಿ.
ಹ್ಞೂ.
ಕ್ಲಾಸಿಗೆ ಹೋಗ್ತೇನೆ.
ಚಾ ಕೊಡು.
ಸಾಕ? ಸರಿ.
ನಂಗೆ ಸ್ವಲ್ಪ.
ನೋಡ್ರಿ, ಒಂದು ಸ್ವಲ್ಪ ಹಾಕ್ರಂತಿದು.
ಪಪ್ಪಾಗೆ.
ಬಕ್ಕ ಹಾಕಿದ್ರೆ ಎಷ್ಟಾಗದ ಅದು ನನಗೆ. ಇನ್ ಮ್ಯಾಲ ಹಾಕ್ಲೆ ಹೇಳಿ ಮನ.
ಹ್ಞೂ, ಬಿಡ್ರಿ.
ಶೇಂಗಾ ಸ್ವಲ್ಪ ಹಾಕೊಂಡ್ಬಿಟ್ಟೆ ತಿನ್ನೋದು ಬೇಕಂದ್ರೆ ಸೇವ ಎಲ್ಲ ಹಾಕೊಂಡು.
ನಮ್ಮ ವಿಡಿಯೋ ಕ್ವಾಲಿಟಿ ಯಾಕಂದ್ರೆ ದಿನಕ್ಕೆ ದಿನಕ್ಕೆ ಡಲ್ ಆದಂಗೆ ಅನ್ಸ್ಲಾಕ.
ಹೌದಾ?
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇವತ್ತಿನ ಸ್ವಲ್ಪ ವಿಡಿಯೋ ಡಿಸ್ಟರ್ಬೆನ್ಸ್ ಅನ್ಸಾಕತ್ತಿತ್ತು ನನಗೆ, ಬಟ್ ಏನಾರ ಮಿಸ್ಟೇಕ್ ಆಗಿದ್ರೆ ಸಾರಿ ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ ರೀ, ಮತ್ತೆ ಸಿಗ್ತೀನಿ ರೀ.